ನಾಕ್ ಮಂದಿ ಸಿಕ್ಕರ್ ಮುಗಿತ್ ನೋಡ್ರಿ ನಮಗ ಹತ್ತು ಗಟ್ಟ ಹೋಗುತ್ತೆ ಜೀವನ ಯಾತಾರ ಹತ್ತೇನೆ ಓದುತ್ತೇನೆ

ಈ ತರೋ ಕೈ ಮಾಡಿ ಕರಿಯಾಗಿ ವಿಕ ಹತ್ತಿ ಕೆಳದ ಪುನಃ ಹೊಲ್ಸನಾರ ತವಕ ಕೂದಲ ಏನ ಹೊಲ್ಸನಾರ ತವಕ ಕೂದಲ ಅವರ ಶೀನಾ ಅದರ ಮನೆಯ ಬಾಗಿಲ ಅವರ ಮನೆಯ ಎಲ್ಲಿ ನೀನೇನು ಇಲ್ಲಿ

ನೀ ಒಳ್ಳೆ ಹುಡುಗ ಏನಾಕತ್ತವ ತೋಮರಯ್ಯ ಏನು ಕೆಲಸ ಮಾಡಿದಾಗ ನೌಕರಿ ಕೊಡ್ತಾನೂ ಕೆಲಸ ಮಾಡಿದ್ರನ ಹೆಣ್ಣು ಕೊಡ್ತಾರ ಅಂತ ನಾನು ಅವ್ರವ್ರ ಕಾಲು ಬಿದ್ದು ದವಾಖಾನೆಗೆ ಕೆಲ್ಸಕ್ಕೆ ಹೋದೆ ಅದೇನೋ ಕಂಪೌ ಕಂಪೌಂಡ ಏನೋ ಅತ್ತಾರೆ ನೋಡು ಕಾಂಪೌಂಡರ್ ಹ ಅದಾವ ಓಣ್ರು ನೋಡು ದವಾಖಾನೆಯಾಗ ಏನು ಆಗಿದ್ದೆ ದನದ ದವಾಖಾನೆಯಾಗ ಅಲ್ಲ ಮನ್ಷಾರು ದವಾಖಾನೆಯಾಗ ಹ್ಞೂ ಅಲ್ಲಿ ಹೋಗಿದ್ನೇವಿ ಒಂದು ದಿನ ಹಾವು ಕಡ್ದ ಪೇಷೆಂಟ್ ಬರ್ತವ ಹಾಂ ಡಾಕ್ಟ್ರು ಹೇಳಿದಾಗ ಏನು ಮಾಡಲಿ ರೀ ಡಾಕ್ಟ್ರ್ ಅನ್ನಿ ಒಂದು ದೊಡ್ಡ ಹಗ್ಗ ತಗೊಂಡು ಮನಕಾಲಿ ಗಟ್ಟಂಗೆ ಕಟ್ಟಲೆ ಅನ್ನಿ ಕಟ್ಟಿನಿವಿ ಯಾಕ್ರಿ ಅಂದ ಹಾವ ಇದು ಹಾವು ಕಡದತ್ತಲ್ಲ ವಿಷ ಯಾಕೆ ಇರಬಾರ್ದು ಅಂದವ ಓಹೋ ಕರೆಕ್ಟ್ ಕರೆಕ್ಟ್ ಎರಡು ದಿನ ಪ್ರಥಮ ಚಿಕಿತ್ಸೆ ಮಾಡ್ಯಾರ ಅವರು ಹ್ಮ್ ಪ್ರಥಮ ಚಿಕಿತ್ಸೆ ಮಾಡ್ಯಾನೋ ಏನ್ ಮೂರನೇದ್ ಮಾಡ್ಯಾನೋ ಯಾವ ಮಾಡಿದ ಮೂರನೇ ದಿನ ಮತ್ತೊಂದ್ ಪೇಶೆಂಟ್ ಬತ್ತವ ಡಾಕ್ಟರ್ ಇರಲಿಲ್ಲ ಓಹೋ ನಂದೇನ್ ತಪ್ಪೈತಿ ನಾನು ಧೈರ್ಯ ಮಾಡಿ ಡಾಕ್ಟರ್ ಮನಸ್ಸು ಒನಸ್ಕೋಬೇಕು ಪೇಮೆಂಟ್ ಹೆಚ್ಚು ಮಾಡ್ತಾನ ಅಂತ ದೊಡ್ಡದೊಂದು ಹಗ್ಗ ತಂದು ಕುತ್ತಿಗೆ ಗಟ್ಟಂಗ್ ಕಟ್ಟಿ ಬಿಟ್ಟು ಅವ್ನ ಅವ್ನ ಡಾಕ್ಟರ್ ಬಂದು ಸನ್ಮಾನ ಮಾಡ್ತಾನಂದ್ರೆ ಕಾಲ್ಮುರಿ ತೋರ್ ಚುಪ್ಪು ಅದಕ್ಕೆ ಅವತ್ತಿದ್ದ ತೀರ್ಮಾನ ಮಾಡ್ಬಿಟ್ರಿ ಏ ನಿನ್ನ ದಿಕ್ಕೇಡಿ ಹಳೆ ದಿಕ್ಕೇಡಿ ಹಗ್ಗ ತಗೊಂಡು ಕುತ್ತಿಗೆ ಕಟ್ಟಿದ್ರು ಸಾಯ್ತಾರ ಆ ಇಸ ಏರ್ ಕಟ್ಟಿನಿ ಸಾತ್ರ ಅವ್ನ ಮರ್ಜಿ ಅದು ನನಗೆ ಹೇಳ್ ಸಾವ್ತಾನ ಮಗ ನಿನ್ನ ನಿನ್ನ ಅವ ಅಟ್ಟ ನಿನ್ನ ಚಪ್ಪಲ್ಲಿ ಹೊಡೆದು ಚುಪ್ ನೋಡಿ ಹಂಗ್ ನನ್ನಂತ ನನ್ನಂತಕ್ಕೆ ಡಬಲ್ ಡೋಸ್ ಇಂಜೆಕ್ಷನ್ ಚುಚ್ಚಬಾರದ ಜಾಗದಾಗ ಚುಚ್ಚೆ ನಿನ್ನ ಮ್ಯಾಗ ಕಳಿಸ್ತಿದ್ನಿ ನೀನು ಚೂಸಿ ತಿರ್ರಿ ನೀನು ಚುಚ್ಚು ಬೇಕಾಗಿಲ್ಲ ನೀತ ಕೆಲಸ ಮಾಡ್ಯಾರ ಕಾಲ ಇಲ್ಲ ಅದಕ್ಕೆ ಬೇಡ ನಿಮ್ಮ ಹೆಂಗಿದ್ರು ಎಮ್ಮೆ ಅದಾವಲ್ಲ ಎಮ್ಮಿ ಮೆಸ್ಕೊತ ಹೇಳ್ಬಿಟ್ಟು ನಿಮ್ಮ ಅಪ್ಪಗ ಎಮ್ಮಿ ಮೆಸ್ಕೊತ ಆರಾಮ್ ಇದ್ದು ಬಿಡ್ತಾನೆ ಎಮ್ಮಿ ಮೆಸ್ಕೊಂತ ಇಟ್ಟು ಬಿಡ್ತಿ ಹಾ ಮತ್ತ ಎದಕ್ಕೆ ಇಟ್ಕೊಂಡ ನಿಮ್ಮ ಅಪ್ಪ ನೀನು ಕೊಟ್ಟು ಮದ್ವಿ ಮಾಡ್ತಾನ ಅಂತ ಅದಕ್ಕೆ ಅವ್ ನಲ್ವತ್ ಎಮ್ಮಿ ನಾ ಕಾಣ ಅದಾವಲ್ಲ ಏ ನಾ ನಿನ್ನ ಮದ್ವಿ ಮಾಡ್ಕೊಳ್ಳೋಂಗಿಲ್ಲ ಅಂತ ಹೇಳೇನಿಲ್ಲ ಮತ್ತೆ ಯಾಕೆ ಒಳಬಳ ನನಗ್ ಗಂಟು ಬಿಳಾಕತಿ ಮಾಡ್ಬೇಡ ತಂಡ್ ಬಾಳ್ ಐತೆ ಇದೊಂದು ಸೀಸನ್ ಅರ ಮಾಡ್ಕೊ ಮುಂದಿನ ಸೀಸನ್ ನಿನ್ ವಾಲ್ ಅಂದ್ರೆ ಬಿಡಾಕತ್ತೆ ಮತ್ತೆ ನೋಡ್ತೀನಿ ಅಂದ್ರ ತಂಡಿದ್ದಾಗ ಮದುವೆ ಆಗ್ಬೇಕು ಬ್ಯಾಸಿಗೆ ಕೆಟ್ಟ ಜಳ ಹಾಕತ್ತವಿ ಬಟ್ಟ ಆಗಬಾರ್ದು ಅವ್ನ ಅವ್ನ ಬರೀ ಬೆವ್ರ ಇಳಿಸೋದ್ರೊಳಗ ಆಗ್ಬೇಕತ್ ಕೆಲಸ ಆಗುದಿಲ್ಲ ಅದು ಎಟ್ ತೆಗದ ನೋಡ್ರಿ ಗತ್ತ ತಂಡಿದಿಂದಾಗ ಆಗಬೇಕು ಹುಟ್ಟು ಮಕ್ಕಳು ಚಂದ ಹುಡ್ತಾವ ಅಲ್ಲ ನಿನಗೇನಾರ ಐತಿಲ್ಲ ಬರೀ ಹಿಂಗೆ ಮಾಡಿ ಮಾಡಿ ಲವ್ ಮಾಡ್ತೇನೆ ಲವ್ ಮಾಡ್ತೇನೆ ಅಂತೇಳಿ ಬರೀ ಕಾಲ್ ಕಾಲ್ ಮರಲಿ ಹೊಡಸ್ಕೊಳದ ಮಾಡ್ತಿವಿ ಊರು ತುಂಬಾ ಹೊಡೆದ್ರೆ ನಾನು ತಪ್ಪಾ ನಿಜ ಹೇಳ್ರಿ ನೀವು ಪ್ರೀತಿ ಅಂತ ನಾನು ಅದ್ರಾಗೇನು ತಪ್ಪ ಅಲ್ಲ ಅವ್ರ ಹೊಡೆದ್ ಅಕ್ಕಿಗೇನಾರ ಅನ್ಯ ಅಪ್ಪ ಕಾಲ್ ಮರಲಿ ಹೊಡೆದ ಅವ್ನ್ ಏನಾರ ಅನ್ಯ ಅಕ್ಕಿ ಹೊಡೆದಳು ಅಕ್ಕಿಗೇನಾರ ಅನ್ಯ ಗಂಟು ಬಂದು ಯಾಕೆ ನಾನು ಹೊಡಿಬೇಕಾಗಿತ್ತ ಮಗ ಏ ನಿನ್ನ ಆ ಮದ್ವೆ ಅದಕ್ಕಿ ಹೋಗಿ ಲವ್ ಮಾಡಿದ್ದೆ ಅದಕ್ಕೇನು ಯವ ಉತಾರ ಅವ್ನ ಹೆಸರು ಇರ್ಲಿ ಪಾಲ್ನ ಹೋಗಿದ್ನ ಅದ್ರಾಗ ಅದ್ರಾಗೇನ ತಪ್ಪಿ ನಾ ಏನು ಉತಾರನ ನನ್ನ ಹೆಸರ್ಲೆ ಮಾಡಿಕೊಡಪ್ಪ ಅನ್ ಮದುವೆ ಆದವ್ರವ್ ಯಾರು ಹೇಳ್ತಾರ ಹುಟ್ಟಗ್ಯಾರನ ಲವ್ ಮಾಡಬಾರ್ದು ಆಂಟಿಗಳನ್ನ ಲವ್ ಮಾಡಬೇಕು ಅದಕ ನಿಮ್ಮಂತ ಆಂಟಿ ಲವರ್ಸ್ ಗಳಾಗಿ ಆಂಟಿ ಲವರ್ಸ್ ಗಳಾಗಿ ಬಿಟ್ರು ಅಂದ್ರೆ ಅವರಿಗೆ ಅನುಭವ ಹೆಚ್ಚು ಇರುತ್ತಾ ಏನ ಇವು ಮಳೆ ಬುದ್ಧಿ ಇರುತ್ತಾ ಇವು इलाစಟಿಕ್ ತಲ್ಲಿ ಬೊಳಸೆ ಹೊಕ್ಕಾ ಇವು ಹಿಟ್ನ ಅವ ಬೇಚೋ ಗಂಡ ತಗಿದ ಕೊಕ್ಕಣ ಇವು ತೊಡಿಗೆಲಿ ಕರೆಂಟ್ ಸೆರ ಹಾಕಿಸ್ತಾವ ಕಡಿಕೆ ಸ್ಟಾರ್ ರಿಮಲ್ಕ ರೊಕ್ಕರ ಕೊಟ್ ನಮ್ಮ ಚೈನೀರ್ ನೆಡಸ್ತಾಯ ಇವು ದುಡ್ಕೊಂಡ ತಿಂದ್ರೆ ದುಡ್ಕೊಂಡು ಮಂದಿ ಬಾಳೆ ಕಳಗನ हंसತೀರಿ ಹೀಗೆನ್ ಬೇಡಕೊಂಡ ತಿನ್ನಕತ್ತೀನಾ ನಾ ದೊಡ್ಡಕೊಂಡ ತಿನ್ನಕತ್ತೀವು ನಾವೇನ್ ಮಾಡิว ನಾವೇನ್ ಪ್ರೀತಿ ಮಾಡ್ತಂತ ಅವರ ಮನೆಗೆ ಹೊಕ್ಕಿರ್ತಿವಾ

ಅದು ಬೆಡಾನೇನ ಹಣ್ಣ ಯಾಕತಿ મતಲ ಬಿಪಿಗಳು ಕಲಿಯಾಕ ತುಟ್ಟೆದ ಕಂಡಪಟ್ಟೆ ನ ನ ನ ನ ನ ನೋಡ ಏ ಮೂರು ಫುಟಿ ನುಚುಣಕಿ ಮತ್ತೆ ನಿನ್ ನೋಡಿನ ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣೆ ಹೌದು ತಿಳಿದು ಮಾತಾಡ ಮೊದಲ ಅತ್ತೇನ್ ಗಂಡಣ್ಣಾ ಯ ನಮ್ಮ ಅಪ್ಪ ಮೂಗ್ನೇ ನಿಂದ ತಗಿದಾ ನನ್ನಣ್ಣ ಎಲ್ಲರನು ತಗ್ಯಾಕ ಹೆಣ್ಣಾ ಮತ್ತು ಹೆಣ್ಮಕ್ಳ ಬಗ್ಗೆ ಇಟ್ಟು ಅಸಹ್ಯ ಮಾಡಕತ್ತೀ ನಿಮ್ಮನ್ನ ಹತ್ತು ಹತ್ತು ನಿಮಿಷದಾಗ ಹುಚ್ಚು ಆಸ್ಪತ್ರೆ ಕಳಿಸ್ತೇವೆ ನಿಮ್ಮನ್ನ ಓ ನಿಮಿಷನಾ ಎತ್ತಲೆ ನೋಡ್ರಪ್ಪ ಈಕಿ ಮನಸ್ಸು ಮಾಡಿದ್ರೆ ನಮ್ಮನ್ನು ಹುಚ್ಚು ಆಸ್ಪತ್ರೆ ಸಿರಿ ಅಂತ ಈಕೀಗ ಇನ್ನ ಗೊತ್ತಿಲ್ಲ ನಾವು ಗಂಡ್ ಮಕ್ಳು ಮನುಷ್ಯ ಮಾಡಿದ್ರೆ ಇಕಿನ ಹೆರಿಗೆ ಆಸ್ಪತ್ರೆಗೆ ಸೀರು ಸಮಾಧಾನ ಸಮಾಧಾನ ನಿಮಗೆ ಮಾಡಕ್ಕೆ ಬರೋದಾದವಂದ ಅದಕ್ಕೆ ನಾವು ಬಚ್ಚಾಡ್ಸಿ ಕೊಟ್ಟು ಬಸ್ಸಿಗೆ ಹೋಗ್ತೀವಿ ನಿನಗತೆ ಆಧಾರ್ ಕಾರ್ಡ್ ತೊಗೊರಿ ಸಲ್ ಸಿದ್ದರಾಮಯ್ಯ ಒಂದಿಟ್ಟು ಅನುಕೂಲ ಮಾಡಿ ಕೊಟ್ಟಾನಂತ ನಿಮಗೆ ಹೊಟ್ಟೆ ಉರಿ ಆಗಕತ್ತ ನಮಗೆ ಏನು ಹಟ್ಟಿ ಉರಿ ಇಲ್ಲ ನೀವೇನು ಬಸ್ನಾಗ ಅಡ್ಡಾಡ್ತೀರ ಅಷ್ಟು ಸ್ಟಾರ್ ಇಮ್ಮಲ್ಲಿ ತಿಂದು ಗಾಡಿ ಹೋಗಲು ಹಾಕಿ ನೋವು ಅದು ಗಂಡಸರ್ ಅಂದ್ರೆ ಗೊತ್ತಾಯ್ತಣ್ಣ ದಟ್ ಈಸ್ ಪವರ್ ಆಫ್ ಗಂಡಸರ್ ರವಿ ನಿನಗಲ್ಲ ಪವರ್ ಆಫ್ ಲೇಡೀಸ್ ಬಗ್ಗೆ ಹೇಳ್ತೇನೆ ನೋಡು ಏನ ಹೇಳು ಇಷ್ಟು ಮಾತಾಡಕತ್ತೀಯಲ್ಲ ನಾವು ಒಂಬತ್ತು ತಿಂಗಳ ಮಗುನ ಹೆರ್ತೇವೆ ಇಟ್ಕೊಂಡ ನಿಮಗೆ ಹಂಗೆ ಆಕೈತೇನು ನಾವು ಗುಜ್ಜಾಡಿ ಪ್ರೆಜ್ನೆಂಟ್ ಮಾಡ್ತೀವಿ ನಿಮಗೆ ಆಕತ್ತಾನ ನೀ ಪ್ರೆಜ್ನೆಂಟ್ ಮಾಡ್ ನನ್ನ ನಾ ಖುಷಿನ ಹಿಡತ್ ನೀವು ಎಲ್ಲಿ ಏನು ಜೆ ಸಿ ಬಿ ತಂದು ಮಾಡ್ಲಿ ಕಡಿಕೆ ಕೆ ಎರಡು ಇಟೇಶರ್ ಕೂಸಿನ ಖುಷಿನ ತಗೋತೀವಿ ಕಡಿ ಕೀಮ್ಯಾಗಾರ ಹಾಲು ಹಿಂಡಿ ಕುಡಿಸ್ತನ ಅದಕ್ಕೆ ಅದು ಬೇಡ ಈಗ ನಿನಗೆ ನನ್ನ ಪ್ರೆಜ್ನೆಂಟ್ ಮಾಡಕ್ಕೆ ಆಕತ್ತನ್ನ ಯಾರು ಯಾವ್ದನ್ನ ಮಾಡ್ತಾರೆ ಅದು ಮಾಡಿದ್ರು ನೀವು ಪಾಪನ್ಯತಮ್ಮ ಯುನಪ್ಪ ಆಗಿ ಹತ್ತಿದ್ನೇಲ್ಲ ನಾನು ತಗೊಂಡು ನಾನು ಹೊಡ್ಕೊಬೇಕು ಬೆಳಗಿದ ತನಕದಾಗ ಯಾರೂ ಹತ್ತಿಲ್ಲ ನೀ ಹತ್ತಿದ್ದಿಲ್ಲ ಇರಲ್ಲಕ ಮತ್ತೇನು ಮದ್ವೆ ವಿಚಾರ ಏನು ಮಾಡಿದಿ ಯಾ ಮದ್ವಿ ವಿಚಾರ ನಿಮ್ಮ ಅಪ್ಪ ನೋಡು ದೊಡ್ಡ ಪಾಪ ಗಿಡಾಗ ಸಾಯ್ತಾನ ಯಾಕ ಅವ್ನವ್ನು ನಾಲ್ವತ್ತು ಎಮ್ಮಿ ಮಾಡ್ಯಾನ ನಾಲ್ಕು ಕ್ವಾಣ ಮಾಡ್ಯಾನ ಅವ್ನ ಅವ್ನು ಅವ ಎಮ್ಮೆ ಎಟ್ಟು ಹೊತ್ತೆಡ್ತಾವೆ ಅದರ ತ್ರಾಸು ಆಯ್ತ ಸುಮ್ಮ ನಾ ಅದನ್ನತ್ ನಡೆದತ್ತವ ಹಂಗಲ್ಲ ಮಾರೆ మేర కళితెన్స్ దాని హింగ్ చ ಕುಸ್ತಿ ಹೋಗಿ ಯಾಕೆ ಹೋಗ್ಯಾನ ಬಿಡಿ ನೀ ಸಡ್ ಪಡ್ಕೊಳಕ ಹೆಚ್ಚ ಕಡಿಮೆ ಎಲ್ಲರೂ ಪಡ್ಕೊಂಡು ಹೆಣ ಎತ್ತ ಅವೇನು ಕುಸ್ತಿ ಹೋಗುತ್ತಲ್ಲೇ ಕುಸ್ತಿ ನಮ್ಮಪ್ಪ ಕುಸ್ತಿ ಪೈಲ್ವಾನದಾನ ನಿಮ್ಮ ಎಟ್ರ ಮಟ್ಟಿ ಕುಸ್ತಿ ಪೈಲ್ವಾನದ ನಮಗೆ ಗೊತ್ತೈತ್ ನನ್ ಯಾಕ ಅವೇನು ಮಗ ಯಾರನ್ನೂ ಹೋಗದಿಲ್ರಿ ಏನಾರ ಕುಸ್ತಿ ಬಂದು ಶಿಸ್ತ ಕಾಡ್ಲಿ ನೆನೆ ಇಡ್ತಿತ್ತಾನ ಇದನ್ನೊಂದು ಸಡ್ಲು ಮಾಡಿಬಿಡ್ತಾನ ಪರ್ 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 ಮನ್ ಏನಾಗೈತಿ ಅವ್ ಯಾವ ಸೊಲ್ಲಾಪುರ್ ಗಡಿ ಹತ್ತದು ಅದು ಬಂದಿ ಅದ್ರ ಬಾಯಾಗ ತೂತಿಟ್ಟು ಪೌಂಕ್ ಕತ್ ಬಿಟ್ಟಾನ அது பித்த அஹ் நம்ம அப்படின் மந்தி கேப்பி ஓடஸ் கோத்தன ನೋಡು ಅದ ಒಂದು ಈ ವಯಸ್ಸಾದಾಗ ಅವಷ್ಟೇ ಮರದಾಡಕತಾನಂದ್ರ ನಮ್ಮ ಅಪ್ಪನ ಪವರ್ ಪವರ್ಟ್ ಆಯ್ತಿ ನಿಂದಿಲ್ಲ ಅಂತ ಹೇಳಿ ನಿ ಹೊಟ್ಟಿ ಉರಿ ಪಟ್ಕೋಬೇಡ ಪವರ್ ನಸಕನೇ ಗೆದ್ದು ಕುದರಿ ಚಾಪಿನ್ ಗೊಳ್ಗಿತ್ತು ಒಂದಿರು ನಿಂದಿರ್ತಾನ ಮಗ ಅವ ಪವರ್ ಯಾಕ ಏನು ತಪ್ಪೈತಿ ಅಲ್ಲ 90 ವಯಸ್ಸದವರು ಇನ್ನು ಮದಿವಾಗ ಕರ್ಗಡಕತಾರ ಅಂತದ್ರಾಗಿ ಬರೀ 60 ವಯಸ್ಸನ ನಮ್ಮ ಅಪ್ಪ ಮದಿವಾಗೋದ್ರಿಗೆ ಏನು ತಪ್ಪು ಐತಿ ಅದಾ ಹೊಟ್ಟಿ ಕಿಚ್ಚೋ ಅದಾ ಹೊಟ್ಟಿ ಕಿಚ್ಚೋ ಹುಂಸೆ ಅನ್ ಮುಪ್ಪಾದರೂ ಹುಳಿ ಮುಪ್ಪ ಆಗಂಗಿಲ್ಲ ಹಂಗ ನಮ್ಮ ಅಪ್ಪ ಹಂಗವ್ವ ನಿಮ್ಮಪ್ಪ ನಾವೇನ್ ನಾವೇನು ಮಾಡೀವತ್ತಪ್ಪಾ ಯಾಕ ಅರ್ವತ್ತು ವರ್ಷದ ಮುದ್ಕಂಡು ಲವ್ ಮಾಡೋರು ಅದರ ವರ್ಷದ ಮಾಡ್ರಿ ಯಾಕಂತ ತಿಳ್ಕೊ ರೀ ಅವರೆಲ್ಲ ಲೈಫ್ಸ್ನ್ಯಾಗ ಸೆಟ್ಲ್ ಆಗಿರ್ತಾರೆ ರೊಕ್ಕ ಮಾಡಿರ್ತಾರೆ ರೊಕ್ಕ ನಿಮ್ಮ ಅಂತ ಏನಿರ್ತೈತಿ ನಾನು ಮಾಡ್ತೇನಲ್ಲ ಇಂದಲ್ಲ ನಾಳೆ ರೊಕ್ಕ ಆಮೇಲೆ ತಗೊತನ ನಿನ್ನ ನಾನು ಪಕ್ಕ ನೋಡಾಕತ್ತೇವಿ ಪ್ರೀ ತಮ್ಮೇ ಚಿಂತೆ ಮಾಡಕ್ಕೋಬೇಡ ನಿನಗಾಗಿ ನಾ ತಾಜ್ ಮಾಲ್ ಕಟ್ಟಲೆ ಇಲ್ಲ ಭೋಳು ಹುಮಟ ಕಟ್ಟಲೆ ಏ ಕರೆಂಟ್ ಬಿಲ್ ಅದು ಜ್ಯೋತಿ ಪ್ರೀ ಮಾಡ್ಯಾರ ನಿಮಗಲ್ಲ ಎಲ್ಲ ಲಕ್ಷ್ಮಿಗ ನಮಗ್ ಜೋಕುಮಾರ್ ಬಿಟ್ಟಾರ ಹ್ಮ್ ಗ್ರಹಲಕ್ಷ್ಮಿನೂ ಗ್ರ ಜ್ಯೋತಿನೂ ನೀವು ನಾವೇನ್ ಜೋಕುಮಾರ್ ಬೇಡ ನಮ್ಗೆ ಯಾವ್ ಬೇಡ ಅದಕ್ಕವಿ ನಾವು ಕುಡಕ ಸಂಘದ ಅಧ್ಯಕ್ಷರಿಗೆ ಎದ್ ರೇಷನ್ ಕೊಡಿ ಅಕ್ಕಿ ಏನು ಕೊಡ್ತಾರಲ್ಲ ಅದ್ರ ಜೋಡಿ ಐದೈದ ಲೀಟರ್ದು ಎರಡು ಕೊಡ್ಬೇಕು ಕೊಡ್ಬೇಕವ್ರಿಂದ ಎರಡು ಕೊಟ್ರಿ ನೀವೇನೇ ತಿಂಗ್ಳು ಮಠ ಇಟ್ಟಿರ ಅದನ್ನ ಆಗ ಒಂದ್ ತಾಸನ ಕುಡ್ದು ಖಾಲಿ ಮಾಡಿ ಮೂಸ್ ಬಿಡ್ತೀವಿ ತಂದಿರ್ತೇವ ಒಂದ್ ಇಟಿಟ ತಗೊಂಡ್ ಒಂದ್ ತಿಂಗ್ಳ ಮಠ ಮಾಡಬೇಕ ನಾವ್ ಹೆಣ್ಮಕ್ಳು ಹೇಗ ಮಾಡ್ತೇವ್ ನೋಡು ಕುಡಕ್ರ ಮರ್ಯಾದಿನ ಅಲ್ಲವಿ

ನಿನ್ನ ನಮ್ಮ ಸ್ವಾದರ ಮಾವ ಅಂತ ಸುಮ್ಮನದೇ ನಿನಗ ಯಾಕ್ ಮಾಡ್ತಿ ಚಿನ್ನ ನನಗ ಕೊಳ್ತಾರಂತ ನಿನ್ನ ನಿಮ್ಮ ಅಪ್ಪ ಅವಾಗ ಮಾತು ಕೊಟ್ಟದಾಗೇತಿ ಯಾವಾಗಿದ್ರು ನೀನ ನನ್ನಕ್ಕಿ ನಾನ ನಿನ್ನವ ಒಡೆ ರಾಣಿ ಅಂಗ ಸಾಕತ ಜಾಣಿ ನಾ ನಿನ್ನ ಒಮ್ಮ ನಂಬಿ ಬಾರ ನಿನ್ನ ಒಮ್ಮ ನಂಬಿ ಬಾರ ನಿನ್ನ ಯಾರ ಬಂದಾರು ಎದ್ರಿ ಯಾರ ನಿಂತಾರು ಒತ್ತ ತರ್ತಿನ ತಿನ್ನ ಚಿನ್ನ ಬಾಜೂರ ಹುಡುಗ ಬಾಳ ನಂಬಿನ ನಂಬಿ ನಂಬಿ ಪ್ರೀತಿ ಮಾಡಿನ ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ ಅವಿ ರೊಕ್ಕ ರೂಪಾಯಿ ಕಾಶ್ಯಾ ಬಿದ್ದು ನೌಕರಿದವ್ನ ಮದುವೆ ಆಗಾಕ ಹೋಗಬೇಡ ನೌಕರಿದವ್ರು ಕೆಟ್ಟ ಸುಮಾರ್ ಇರ್ತಾರ ಅವ್ರು ಏನ್ ಮಾಡ್ತಾರ ಅರೆ ಪಿಜಾ ಬರ್ಗರ್ ಪಾನಿಪುರಿ ಇಂತದ ತಿನಿಸ್ ಲಾಸ್ಟಿಗೆ ಸಿ ಹಿಂಗ ಅಡ್ಡಾಡಂಗ್ ಮಾಡ್ತಾರ ಅವ್ರು ರೈತನ ಮಕ್ಕಳ ಮದುವೆ ಆಗ್ರಿ ಮೈ ಮುರು ಸಂಚನ ಸಂಚಾನ ಕಸಾಕತ್ತಿದ್ರಿ ಅಂದ್ರೆ ಎಲ್ಲ ಕಟ್ಟಿ ಅಕ್ಕಾವು ನೂರು ವರ್ಷ ಬದಿಕ್ ಬಾಳ್ತೀರಿ ನಾವು ದುಡ್ದಿರ್ತಕ್ಕಂಥ ಕೆಂಪನ ಜ್ವಾಳದಾಗ ಕೆಂಪನ ರೊಟ್ಟಿ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಮೈ ಕೈ ಗುಂಡ್ ಕಕ್ಕಾವು ತುಟಿ ಏನದವಲ್ಲ ಕೆಂಪಗೆ ಅಕ್ಕಾವು ಅದ ಇದು ಬಿಟ್ಟು ಪಿಜ್ಜಾ ಬರ್ಗರ್ ತಿಮ್ಮೆ ಮೇವು ಮೇ ಮಾಡ್ಕೊತ ಅಡ್ಡಾಡಬೇಕ ನಾವು ಪಿಜ್ಜಾ ಬರ್ಗರ್ ತಿನ್ನೋದು ಯಾವಾಗ ಯಾವಾಗ ಪಿಜ್ಜಾ ಬರ್ಗರ್ ಪಿಜ್ಜಾ ಬರ್ಗರ್ ತಿನ್ಬೇಡ ನೀನು ಜಂಗಲ್ ಜಿಲೇಬಿ ತಿನ್ನೋ ಪಿಜ್ಜಾ ಬರ್ಗರ್ ಮಾರ್ಯಾಕ ಅವಿ ಭಾಳ ಚಂದ ಡ್ಯಾನ್ಸ್ ಮಾಡ್ತಿತ್ತಲ್ರಿ ನೀನು ಚಂದ ಏನ್ ಮಾಡಂಗಿಲ್ಲ ಒಂದ್ ಮಟ್ಟಿಗೆ ಮಾಡ್ತೇನೆ ಅಟ್ರ ಸಾಕಿ ಹದಿನಾಲಿನ ಹುಡುಗಿ ಬಂದಾಳ ಹದಕ ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ ಮೊದಲ ಜವಾರಿ ಮನಕ ಬಂದರ ಮೇ ಕನಕ ಮೇ ಮೊದಲ ಜವಾರಿ ಮನಕ ಬಂದರ ಬಾವಮ್ಮಿ ಕನಕ बदला, बदला, बदला मदला मदन जबारे मदद मंदर बाबा मे दनगा मदला जवान मन का मंदर बाबा मेदनगा हरिकार मुर्गी बंदा हरिकार मुर्गी बंदा प्रीका मदला मदन जवाली मदद बंदर बाबा में गनगा मदन जवाली मदद बंदर बाबा में गनगा मेरी दिल के कनी होलका बंदा मेरी दिल की कनका उनका दुनिया तो दुनु ढूंढका बंदा मेरी दिल की कनका उड़ी दिल कनी होलका बंदा मेरी दिल की कनका उनका दुनिया तो दुनु ढूंढका बंदा मेरी दिल की कनका

ಮತ್ತೆ ಹತ್ತಾಗ್ರ ಯಾರು ಹೊಲದಾಗ್ರ ಹಾಯಿಸ್ಮೇದು ಹೋಗ್ಯರ್ಬಿಟ್ರೆ ನೋಡಿಕೆ ಈಕೆ ನಾನು ಹೊಲದ ಮದುವೆ ಹಾಕ್ತಾಳು ಇಲ್ಲ ಕೈ ಕೊಟ್ಟು ಮತ್ತ ಮದುವೆ ಆಗಿ ನಾನು ಹೊಯ್ಕೋತ ಕುಂದಿರ್ಸ್ತಾಳು ಗೊತ್ತ ಅಷ್ಟಿಲ್ಲ ಹೇಳಿಲ್ಲ ದೊಡ್ಡವರು ಲಾಕಪ್ನೇ ಆಗಿರು ಕೈದು ನಂಬಿದ್ರು ಮೇಕಪ್ ಮಾಡು ಹುಡುಗ್ಯರು ನಂಬಾರು ಇದು ಏನು ಮಾಡ್ತ ನೋಡು ನೋಡುನು ನಮ್ಮ ಹಲಗಲಿಯ ಊರ ನಾವು ನೀಚಂದನ ಬೆಳ್ಳಕ್ಕಿ ಮುಂದಾದರ पूना हिड़वा की नाच गली कंदरा, नाच गली कंदरा, कऊंदरा की सिकुर बड़की रोत की